ತುಮಕೂರು ತಾಲೂಕು ಬೆಳ್ಳಾವಿ ಗ್ರಾಮದಲ್ಲಿರುವ ಕಾರದ ಮಠದಲ್ಲಿ ಶಿವಯೋಗಿಗಳ ಕರ್ತೃ ಗದ್ದಿಗೆ ಲೋಕಾರ್ಪಣೆಯನ್ನು ಫೆಬ್ರವರಿ ಹದಿನಾಲ್ಕು, ಹದಿನೈದು ಮತ್ತು ಹದಿನಾರನೇ ತಾರೀಕಿನಂದು ಹಮ್ಮಿಕೊಳ್ಳಲಾಗಿದೆ ಎಂದು ಮಠದ ಶ್ರೀ ಶ್ರೀ ವೀರಬಸವ ಮಹಾಸ್ವಾಮಿಗಳು, ಕಾರದ ಶಿವಯೋಗಿಗಳ ಸೇವಾ ಸಮಿತಿ ಅಧ್ಯಕ್ಷರು ಮತ್ತು ನಿರ್ದೇಶಕರು ಮಾಧ್ಯಮಗೋಷ್ಠಿಯಂದು ಮಾಹಿತಿ ನೀಡಿದರು. ಈ ವೇಳೆ ಮಠದ ಶ್ರೀಗಳು ಶ್ವೇತ ಕಮಟಾಪುರಿ ಜಂಗಮ ಸುಕ್ಷೇತ್ರದ ಮೂಲಕರ್ತೃ ಮಹಾಶಿವಯೋಗಿ ಪವಾಡ ಪುರುಷ ಶ್ರೀ ಕಾರದ ಶಿವಯೋಗಿಗಳ ಶಿವಪೂಜೆ ಮತ್ತು ಅವರ ಆಹಾರ ಪದ್ಧತಿಯು ವಿಶೇಷವಾಗಿತ್ತು ಎಂದು ಅವರು ಮಾಹಿತಿ ನೀಡಿದರು. ಶ್ರೀಗಳ ಗದ್ದುಗೆ ಲೋಕಾರ್ಪಣೆಯ ಮೂರು ದಿನದ ಕಾರ್ಯಕ್ರಮಕ್ಕೆ ಅನೇಕ ಮಠಾಧೀಶರು, ಗಣ್ಯರು, ಭಕ್ತಾದಿಗಳು, ಮಠದ ಹಿತೈಷಿಗಳು ಭಾಗವಹಿಸುವರು ಎನ್ನಲಾಗಿದೆ. ಗೋಷ್ಠಿಯಲ್ಲಿ ಕಾರದೇಶ್ವರ ಮಠದ ಶ್ರೀ ಶ್ರೀ ವೀರಬಸವ ಮಹಾಸ್ವಾಮಿಗಳು, ಅಧ್ಯಕ್ಷರಾದ ಹೆಬ್ಬಾಕ ರವಿಶಂಕರ್, ಗ್ರಾಮಾಂತರ ಶಾಸಕ ಸುರೇಶ್ ಗೌಡ, ನಿರ್ದೇಶಕರುಗಳಾದ ಎಸ್ ಗಟ್ಟಿ, ಟಿಆರ್ ಸದಾಶಿವಯ್ಯ, ಶಿವಶಂಕರ್, ಸತೀಶ್ ಹಾಗೂ ಮಠದ ಭಕ್ತರು ಮತ್ತಿತರರು ಭಾಗವಹಿಸಿದ್ದರು.
ನಾನು ಮುಂದೆ ಹೋಗ್ಬೇಕು, ಶಿವಪೂಜೆ ಐತೆ, ಭಕ್ತರ ಮನೆ ತೆಗಿ, ನಿಂದಿನ್ನೂ ಟ್ರೈನ್ ಬರುತ್ತೆ ಟೈಮ್ ಐತೆ, ಯಾಕೆ ನಾನು ಹಿಂಗ್ ನಿಲ್ಲಿಸ್ತೀಯ ಅಂತಾರೆ. ಅವಾಗ ಏ ಸುಮ್ಮನಿರೋ, ನಿನಗೂ ಬುದ್ಧಿಲ್ಲ ಅದಕ್ಕೂ ಬುದ್ಧಿಲ್ಲ ಅಂತ ಬೈತಾರ ಅವ್ರು. ಆ ಬೈದಾದ್ಮೇಲೆ ಗೇಟ್ ಹಾಕಿರ್ತದಲ್ಲ, ಟ್ರೈನ್ ಬರ್ತದೆ. ಅವಾಗ ಕಾರಸ್ವಾಮಿಗಳು ಹೇಳ್ತಾರೆ, ನಾನು ನಿಲ್ಲಿಸ್ಕೊಂಡ್ ನಿಂತಿದ್ಯಲ್ಲ, ನಿನಗ್ ಬುದ್ಧಿ ಬೇಡವಾ ಅಂತ ಕುದುರೆಗೆ ಬೈತಾರೆ. ಆ ಬುದ್ಧಿ ಬೇಡ ಅಂದಿದ್ದಕ್ಕೆ ಕಾರಸ್ವಾಮಿಗಳ ಕುದುರೆ ಆ ಕಡೆಗೆ ಇರ್ತದೆ. ಅಂದ್ರೆ ಈ ಟ್ರೈನ್ ಬಿಟ್ಟು ಆ ಕಡೆಗೆ ಇರ್ತದೆ. ಹೆಂಗೆ ಅಂತಂದ್ರೆ ಅದೇ ಎಗರ್ತದಂತ. ಇದು ನನಗೆ ಶಿವಕುಮಾರ ಮಹಾಸ್ವಾಮಿಗಳು ಹೇಳ್ತಿದ್ರು ಇದನ್ನ, ನೋಡು ಇಂಥ ಮಹಾನ್ ತಪಸ್ವಿ ಜಾಗದಲ್ಲಿ ನೀ ಸ್ವಾಮಿ ಆಗಿದೆಯಲ್ಲಪ್ಪ, ನಿನ್ನ ಅದೃಷ್ಟ ಬಿಡು ಅಂತ ಹೇಳೋದು. ಅಂದ್ರೆ ಈ ಕುದುರೆ ಅಂತ ಮಹಾನ್ ಯೋಗಿ ಜೊತೆಗಿದ್ದಿದ್ದು. ಇಲ್ಲೇ ಕುತ್ಕೊಂಡು ಹಿಂಗ್ ಹೋಗ್ಬಿಟ್ರೆ ನಾವ್ ಯಡಿಯೂರು ಸಿದ್ಧಲಿಂಗೇಶ್ವರನ ಪುರಾಣ ಕೇಳ್ತಿದ್ದು, ಅಂದ್ರೆ ಹಿಂಗ್ ಕೆರೆ ಇಬ್ಬಾಗ ಆಗೋದು ಅಂತ ಹೇಳಿ. ಅವ್ರ ಏನ್ ಮಾಡೋರು, ಕುದುರೆ ಮೇಲೆ ಕುತ್ಕೊಂಡ್ಬಿಟ್ಟು ನಾ ಸಿದ್ರ ಬೆಟ್ಟಕ್ಕೆ ಹೋಗ್ಬೇಕು ಅಂತ ಮನ್ಸಲ್ಲಿ ಸಂಕಲ್ಪ ಮಾಡಿಬಿಟ್ರೆ ಆ ಕುದುರೆ ತಗೊಂಡೋಗಿ ಸಿದ್ರ ಬೆಟ್ಟಕ್ಕೆ ಇಳಿಸೋದು. ಅವಾಗ ಕೆರೆ ಇಬ್ಬಾಗ ಆಗೋದು. ಇವೆಲ್ಲ ನಾಣ್ಣುಡಿಗಳು ಜನಗಳಿಂದ ಜನಗಳಿಗೆ ಬಂದಿರತಕ್ಕಂಥ ವಿಚಾರಾದಿಗಳು. ಅವ್ರು ನೋಡಿರೋರು ಇರ್ತಾರೆ, ವಯಸ್ಸಾದವ್ರು ಇರ್ತಾರೆ. ಇದು ಸಮಾಧಿ ಕಾರಣ, ಇದು ಯಾವ್ದು ಕುದುರೆ ಅದು.
ಅದಕ್ಕೆ.
ಈ ಒಂದು ಕರ್ತೃಗದ್ದಿಗೆಗೆ ಅನೇಕ ಜನ ನಮ್ಮ ಭಕ್ತಾದಿಗಳು ಸಹಕಾರದೊಂದಿಗೆ ಈ ಒಂದು ನಿರ್ಮಾಣ ಆಗಿದೆ. ಇದರ ಮಹಾಪೋಷಕರಾಗಿ ಜಿ ಎಸ್ ಬಸವರಾಜು ಮಾಜಿ ಸಂಸದರು ಮತ್ತೆ ಇದರ ಪೋಷಕರಾಗಿ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರಾದಂತಹ ಆತ್ಮೀಯರಾದಂತಹ ಸುರೇಶ್ ಗೌಡರಿದ್ರು. ಇವರೆಲ್ಲರ ಸಹಕಾರದೊಂದಿಗೆ ಈ ಒಂದು ಗದ್ದಿಗೆ ನಿರ್ಮಾಣ ಕಾರಣ ಪೂರ್ಣಗೊಂಡಿದೆ. ಇದರ ಉದ್ಘಾಟನಾ ಸಮಾರಂಭ ನಮ್ದು ಹದಿನಾಲ್ಕು ಪ್ರಾರಂಭ ಆಗಿ ಹದಿನಾರನೇ ತಾರೀಕು ರಾತ್ರಿ ಮುಗಿಯುತ್ತೆ. ಹದಿನಾಲ್ಕನೇ ತಾರೀಕು ಕುಂಭಮೇಳದೊಂದಿಗೆ ಈ ಕುಂಭೋತ್ಸವದೊಂದಿಗೆ ಕಾರ್ಯಕ್ರಮ ಪ್ರಾರಂಭ ಮಾಡ್ತೀವಿ. ಅದರ ಉದ್ಘಾಟನೆಯನ್ನ ಸಿದ್ಧಗಂಗಾ ಮಠಾಧ್ಯಕ್ಷರ ದಿವ್ಯ ಸಾನ್ನಿಧ್ಯದಲ್ಲಿ ಮತ್ತೆ ಶಿವಾನಂದ ಶಿವಾಚಾರ್ಯರ ಅಧ್ಯಕ್ಷತೆಯಲ್ಲಿ ಉದ್ಘಾಟನೆಯನ್ನ ಬಿ ವೈ ವಿಜಯೇಂದ್ರ ಅವರು, ಬಿಜೆಪಿಯ ರಾಜ್ಯಾಧ್ಯಕ್ಷರು ಮತ್ತೆ ಶಾಸಕರು ಶಿಕಾರಿಪುರ ಇವರು ನಡೆಸಿಕೊಡ್ಲಿದ್ದಾರೆ. ಅನೇಕ ಈಗ ಆಲ್ರೆಡಿ ನಮ್ಗೆ ಕೊಟ್ಟಿದ್ದೀವಿ, ಅನೇಕ ಸ್ವಾಮೀಜಿಗಳು ಆ, ಈ ಒಂದು ಸಮಾರಂಭದಲ್ಲಿ ಭಾಗವಹಿಸ್ತಾರೆ. ಅವತ್ತಿನ ಹದಿನಾಲ್ಕನೇ ತಾರೀಕಿನ ಸಾಯಂಕಾಲ ನಾಲ್ಕು ಗಂಟೆಗೆ. ಮತ್ತು ಹದಿನೈದನೇ ತಾರೀಕಿನಂದು ಆ, ಪುನರ್ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮ ಈ ಒಂದು ಗದ್ದಿಗೆದು ಆಗಿರುತ್ತೆ. ಅವತ್ತು ಅದು ಬಾಳೆಹೊನ್ನೂರಿನ ವೀರಭದ್ರ ಶಿವಾಚಾರ್ಯ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಮತ್ತೆ ನಮ್ಮ ಈ ಮಠದ ಶ್ರೀಗಳ ನೇತೃತ್ವದಲ್ಲಿ ನಡೆಯುತ್ತೆ. ಅವತ್ತು ಅನೇಕ ಜನ ನಮ್ಮ ಜಿಲ್ಲೆಯ ಮತ್ತು ಬೇರೆ ಬೇರೆ ಜಿಲ್ಲೆಗಳಿಂದ ಮಠಾಧ್ಯಕ್ಷರುಗಳು ಭಾಗವಹಿಸ್ತಾರೆ. ಹದಿನಾರನೇ ತಾರೀಕು ಮಧ್ಯಾಹ್ನ ಗೋಪುರ ಕಳಸ ಸ್ಥಾಪನೆ ಶ್ರೀ ಶ್ರೀ ಸಿದ್ಧಗಂಗಾ ಶಿವ ಸಿದ್ಧಗಂಗಾ ಮಠಾಧ್ಯಕ್ಷರಾದ ಶಿವ ಸಿದ್ಧಗಂಗಾ ಮಹಾಸ್ವಾಮಿಗಳು ನೆರವೇರಿಸ್ತಾರೆ, ಸಿದ್ಧಗಂಗಾ ಮಠದವರು. ಅದರ ಕಾರ್ಯಕ್ರಮದ ಉದ್ಘಾಟನೆಯನ್ನ ವಿ ಸೋಮಣ್ಣನವರು, ಕೇಂದ್ರ ರೈಲ್ವೆ ಮತ್ತು ಜಲಶಕ್ತಿಯ ಸಚಿವರು, ಮತ್ತೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಗೃಹ ಸಚಿವರು ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ಕೆ ಎನ್ ರಾಜಣ್ಣವರು ಕೋಆಪರೇಟಿವ್ ಸಚಿವರು ತುಮಕೂರು. ಇದು ಈಗ ಕಾರ್ಯಕ್ರಮ ತುಮಕೂರಿನ ನಮ್ಮ ಶಾಸಕರು ಮತ್ತೆ ಪೋಷಕರಾದ ಟಿ ಸುರೇಶ್ ಗೌಡರವರ ಅಧ್ಯಕ್ಷತೆಯಲ್ಲಿ ಅವತ್ತು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಒಂದು ಧಾರ್ಮಿಕ ಸಭೆಯನ್ನು ನಾವಿಲ್ಲಿ ಏರ್ಪಾಡು ಮಾಡಿದ್ದೀವಿ. ಅನೇಕ ಜನ ನಮ್ಮ ಜಿಲ್ಲೆಯ ಎಲ್ಲ ರಾಜಕಾರಣಿಗಳು, ಎಲ್ಲ ಶಾಸಕರುಗಳು, ಮಾಜಿ ಶಾಸಕರುಗಳು, ವಿಧಾನ ಪರಿಷತ್ ಸದಸ್ಯರುಗಳು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾನುವಾರ ಮಧ್ಯಾಹ್ನದ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ.
ಗುರವೇ ಸರ್ವಲೋಕಾನಾಂ ವಿಸಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಮೂರ್ತಯೇ ನಮಃ. ಎನ್ನ ಆರಾಧ್ಯ ಗುರುದೇವನಾಗಿರುವ ಕಾರದ ಮಹಾಶಿವಯೋಗಿಯನ್ನ ಸ್ಮರಣೆ ಮಾಡಿ ಅಂತಪ್ಪ ಕಾರದ ಮಹಾಶಿವಯೋಗಿಗಳವರ ಕರ್ತೃಗದ್ದಿಗೆ ಲೋಕಾರ್ಪಣೆ ಫೆಬ್ರವರಿ ಹದಿನಾಲ್ಕು, ಹದಿನೈದು, ಹದಿನಾರು ಇದರ ಉದ್ಘಾಟನೆಯನ್ನ ಇವತ್ತು ಪ್ರಾರಂಭ ಮಾಡೋದಕ್ಕೆ, ಲೋಕಾರ್ಪಣೆ ಮಾಡೋದಕ್ಕೆ ಪತ್ರಿಕೆ ಹಾಗೂ ಮಾಧ್ಯಮದವರೆಲ್ಲರೂ ಬಂದಿದ್ದೀರಿ. ನಿಮಗೆಲ್ಲರಿಗೂ ಮೊದಲಿಗೆ ನಾನು ನನ್ನ ಮಠದ ಪರವಾಗಿ, ವೈಯಕ್ತಿಕವಾಗಿ, ನಮ್ಮ ಮಹಾಪೋಷಕರ ವತಿಯಾಗಿ ಎಲ್ಲರನ್ನೂ ಸ್ವಾಗತ ಕೋರ್ತಿದ್ದೇನೆ. ಈ ವೇದಿಕೆ ಮೇಲಿರುವ ಎಲ್ಲ ಗಣ್ಯಾತಿ ಗಣ್ಯರು, ಭಾರತ ದೇಶ ಅತ್ಯಂತ ಪವಿತ್ರವಾದ ರಾಷ್ಟ್ರ. ಆ ರಾಷ್ಟ್ರ, ಅದರಲ್ಲಿ ಮಠಗಳ ಪರಂಪರೆ ಅತ್ಯಂತ ಶ್ರೇಷ್ಠವಾದದ್ದು. ಯಾಕೆ ಈ ಮಾತನ್ನು ಹೇಳ್ತಿದ್ದೀನಿ ಅಂದ್ರೆ, ಅನ್ನದಾನ, ಜ್ಞಾನದಾನ, ಆಶ್ರಯದಾನ ಈ ಜಗತ್ತಿಗೆ ಯಾವ್ದಾದ್ರೂ ಕೊಟ್ಟಿದೆ ಅಂದ್ರೆ ಅದು ಮಠಗಳು. ಆ ಮಠಗಳ ಪರಂಪರೆಯಲ್ಲಿ ಈ ಶ್ವೇತಕಮಠಾಪುರಿ ಅಂದ್ರೆ ಬೆಳ್ಳಾವಿ ಇತಿಹಾಸ ಅತ್ಯಂತ ಶ್ರೇಷ್ಠವಾದದ್ದು. ಈ ಬೆಳ್ಳಾವಿ ಇತಿಹಾಸ ಹೇಗಿದೆ ಅಂತಂದ್ರೆ, ನಾವೆಲ್ಲ ಕನ್ನಡಕ್ಕಾಗಿ ಹೋರಾಟ ಮಾಡಿದಂತಹ ಬೆಳ್ಳಾವಿ ಇತಿಹಾಸ ಇದೆ. ನರಹರಿ ಶಾಸ್ತ್ರಿಗಳಾಗಿರಬಹುದು, ರುದ್ರಪ್ಪ ಶಾಸ್ತ್ರಿಗಳಾಗಿರಬಹುದು, ಅಥವಾ ಆ ವೆಂಕಟ ನಾರಾಯಣಪ್ಪನವರು ಅಂತ ಹೇಳಿ ಇದ್ದಂತ ಊರಿದು. ಮತ್ತು ಬೆಳ್ಳಾವಿ ಅತ್ಯಂತ ಶ್ರೇಷ್ಠವಾದ ಒಂದು ವಾಣಿಜ್ಯ ಕೇಂದ್ರ ಇದು. ಆ ವಾಣಿಜ್ಯ ಕೇಂದ್ರ ಅಂದಿನ ಕಾಲದಲ್ಲಿ ತುಮಕೂರಿಗಿಂತಲೂ ಅತ್ಯಂತ ಶ್ರೇಷ್ಠವಾದ ವ್ಯಾಪಾರ ಮಾಧ್ಯಮ. ಆ ವ್ಯಾಪಾರ ಮಾಧ್ಯಮದಲ್ಲಿ ಈ ಪವಿತ್ರವಾದ ಕ್ಷೇತ್ರ ಬೆಳ್ಳಾವಿ ಯಾಕೆ ಅಂತಂದ್ರೆ ನೂರೊಂದು ದೇವಾಲಯ, ನೂರೊಂದು ಬಾವಿ, ನೂರೊಂದು ಜಾತ್ರೆ, ಇದು ಎಲ್ಲ ಅತ್ಯಂತ ಶ್ರೇಷ್ಠವಾದ ಕೆಲಸಗಳನ್ನ ಮಾಡ್ಕೊಂಡು ಬಂದಿರತಕ್ಕಂಥದ್ದು. ನನಗೆ ಈ ಮಠದ ಮೇಲೆ ಒಂದು ಅಪಾರವಾದ ಗೌರವ ಏನು ಅಂತಂದ್ರೆ, ಒಂದನೇ ಮಹಾಸ್ವಾಮಿಗಳೇ ಕಾರದ ಮಹಾಶಿವಯೋಗಿಗಳವರು. ಆ ಕಾರದ ಮಹಾಶಿವಯೋಗಿಗಳವರ ಅತ್ಯಂತ ಶ್ರೇಷ್ಠವಾದ ಪವಾಡ ಆಗಿರಬಹುದು, ಅವರ ಆಶೀರ್ವಾದ ಆಗಿರಬಹುದು, ಭಕ್ತರನ್ನು ಉದ್ಧರಿಸುವಂತಹ ಮನೋಭಾವನೆಗಳು ಹೇಗೆ ಅಂತಂದ್ರೆ, ಅವ್ರ ಹೆಸರೇ ಸೂಚಿಸುವ ಹಾಗೆ ಮೊದಲನೇ ವರ್ಡು ಕಾರದ ಮಹಾಶಿವಯೋಗಿ. ಕಾರದ ಅಂದ್ರೆ ನಮ್ಮ ಹಾಗೆ ನಿಮ್ಮ ಹಾಗೆ ಅನ್ನ ಸಾರು ಚಪಾತಿ ಪಲ್ಯ ತಿಂದವರಲ್ಲ. ಅವ್ರು ಏನ್ ಮಾಡಿದ್ರಪ್ಪ ಅಂತಂದ್ರೆ ಬಿಲ್ಪತ್ರೆ, ಒಣ ಮೆಣಸಿನಕಾಯಿ, ಸೈಂದ್ರ ಲವಣ, ಬೆಳ್ಳುಳ್ಳಿ, ಕರಿಕಾಳು ಮೆಣಸು ಇದನ್ನ ಅರೆದು ಮುದ್ದೆ ಗಾತ್ರದಲ್ಲಿ ಕೊಡಬೇಕಾಗಿತ್ತು. ಆ ಮುದ್ದೆ ಗಾತ್ರದಲ್ಲಿ ಕೊಟ್ಟಂತ ಶಿವಪೂಜೆ ಮಾಡ್ಕೊಂಡು ಪ್ರಸಾದ ಆದ್ಮೇಲೆ ಅದನ್ನ ತಿನ್ನೋದ್ರಿಂದ ಅವ್ರಿಗೆಲ್ಲ ಏನಂತ ಹೆಸರು ಬಂತು? ಆ ನಾಣ್ಣುಡಿಗಳ ಮುಖಾಂತರನೇ ಹೆಸರು ಬಂತು. ಜನಗಳಿಂದ ಜನಗಳಿಗೋಸ್ಕರ ಇದು ಏನು ಬರ್ತದಲ್ಲ ನಾಣ್ಣುಡಿಗಳು, ಅದೇ ಜನಪದ ಶೈಲಿಯಲ್ಲಿ ಬಂದಿರತಕ್ಕಂಥದ್ದು ಕಾರದ ಮಹಾಶಿವಯೋಗಿಗಳು, ಕಾರದ ತಾತಯ್ಯ, ಕಾರದಪ್ಪನವರು, ಕಾರದಜ್ಜಯ್ಯ ಅನ್ನೋದೊಂದು ನಾಣ್ಣುಡಿಗಳು ಸೇರಿಕೊಂಡು. ಮತ್ತು ಹಾಗೆ ನಮ್ಮ ಹಾಗೆ ನಿಮ್ಮ ಹಾಗೆ ತಣ್ಣೀರು ಬಿಸಿನೀರನ್ನು ಸ್ನಾನ ಮಾಡ್ಲಿಲ್ಲ. ಅವ್ರು ಮಾಡಿದ್ದು ಕುದಿಯೋ ನೀರಲ್ಲಿ ಸ್ನಾನ ಮಾಡ್ತಿದ್ದವರು. ಕುದಿಯೋ ನೀರಲ್ಲಿ ಸ್ನಾನ ಮಾಡ್ತಿದ್ದನ್ನ ಭಕ್ತರು ಇಕ್ಕದಿಂದ ಹಾಕುವಂತ ಕೆಲಸಗಳು ನಡೀತಿದ್ವು. ಅದರಲ್ಲೇನಾದ್ರೂ ವ್ಯತ್ಯಾಸ ಆಯ್ತಂದ್ರೆ ಆ ಯೋಗ ದಂಡದಿಂದ, ಯೋಗ ದೃಷ್ಟಿಯಿಂದ ಅವ್ರು ಏನ್ ಮಾಡೋರು ಅಂತಂದ್ರೆ ಮೂಲಾಧಾರ ಚಕ್ರದಿಂದ ವಿಶುದ್ಧ ಚಕ್ರದವರೆಗೆ ನೂಲಿನ ಬಟ್ಟೆಯನ್ನು ಹಾಕಿ ಸ್ವಚ್ಛಗೊಳಿಸುವಂತ ಅಂತರಂಗದ ಸುದ್ದಿಯನ್ನ ಪ್ರಾರಂಭ ಮಾಡಿಕೊಂಡಿರ್ತಕ್ಕಂಥ ಮಹಾನ್ ಯೋಗಿ. ಅಂತ ಮಹಾನ್ ಯೋಗಿ ಬೆಳ್ಳಾವಿ ಒಳಗೆ ಅವರ ಸಮಾಧಿ ಈಗ ನೂರ ಹದಿನಾರು ವರ್ಷ ತುಂಬಿ ನೂರ ಹದಿನೇಳು ವರ್ಷಕ್ಕೆ ಪ್ರಾರಂಭಗೊಂಡಿದೆ. ಅಂತ ಸಮಯದಲ್ಲಿ ಲೋಕಾರ್ಪಣೆ ಮಾಡುವಂತ ಭಾಗ್ಯ ನಮ್ಮೆಲ್ಲರದಾಗಿದೆ, ನಮ್ಮೆಲ್ಲ ಭಕ್ತಾಭಿಮಾನಿಗಳದಾಗಿದೆ. ಇವತ್ತೇನಪ್ಪಾ ಅಂತಂದ್ರೆ ಈಗ ಮಾತಾಡುವಂತ ಸಮಯದಲ್ಲಿ ನನ್ನ ಅದೃಷ್ಟ ಏನು ಅಂತ ಕೇಳ್ಕೊಂಡಾಗ ನನ್ನ ಭಾವನೆ ಏನು ಅಂತಂದ್ರೆ ಸಾವಿರದ ಎಂಟುನೂರ ಮೂವತ್ತು ಅಂದ್ರೆ ಪಂಚಾಂಗದ ಪ್ರಕಾರ, ತಿಂಗಳ ಪ್ರಕಾರ ಅಂದ್ರೆ ನಮ್ಮ ವಾರ್ಷಿಕ ಇಂಗ್ಲಿಷ್ ತಿಂಗಳ ಪ್ರಕಾರ ಸಾವಿರದ ಒಂಬೈನೂರ ಎಂಟರಲ್ಲಿ ಸ್ವಾಮೀಜಿಯವರು ಲಿಂಗೈಕ್ಯರಾಗ್ತಾರೆ. ಸ್ವಾಮೀಜಿಯವರು ಲಿಂಗೈಕ್ಯರಾಗ್ತಾರೆ. ಎರಡ್ ಸಾವಿರದ ಎಂಟಕ್ಕೆ ನಾನು ಈ ಮಠಕ್ಕೆ ಪ್ರವೇಶ ಆಗ್ತೇನೆ. ಅವರೇ ಹೇಳಿದ ಹಾಗೆ ಏನು ಅಂತಂದ್ರೆ, ಅವ್ರು ಏನ್ ಹೇಳಿ ಹೋಗಿದ್ರು ಅಂತಂದ್ರೆ, ಬೆಳ್ಳಾವಿ ಒಳಗೆ ದೊಡ್ಡ ವಾಣಿಜ್ಯ ಕೇಂದ್ರ ಇರುವಂತ ಈ ಬೆಳ್ಳಾವಿ ಒಳಗೆ ಅವ್ಯವಹಾರಗಳು ನಡೀತಿರ್ತವೆ ಅಂದಿನ ದಿನಮಾನದಲ್ಲಿ. ಆ ಕೊಡುವಾಗ ಆ ವ್ಯಾಪಾರ ಮಾಡುವಂತ ಸಮಯದಲ್ಲಿ ಕೊಡುವಾಗ ದೊಡ್ಡಣ್ಣನ ವ್ಯಾಪಾರ ಮಾಡುವುದು, ತೆಗೆದುಕೊಳ್ಳುವಾಗ ಚಿಕ್ಕಣ್ಣನ ತರ ಮಾಡುವಂತ ಭಾವನೆಗಳಿದ್ದು ಅವನ್ನೆಲ್ಲ ನೋಡಿ ಒಂದು ದಿವಸ ಸಿದ್ದರ ಬೆಟ್ಟದಿಂದ ಅನುಷ್ಠಾನ ಮಾಡಿ ಪೂಜಾ ಮಾಡಿ ಈ ಊರಿಗೆ ಈ ಗ್ರಾಮಕ್ಕೆ ಬರುವಂತ ಕಾಲಕ್ಕೆ ಎಲ್ಲರ ಮನೆ ಶಿವಪೂಜೆ ಮಾಡ್ಕೊಂಡು ಹೋದ್ರಾಯ್ತು, ಮಠಕ್ಕೆ ಹೋಗೋದೇನೋ ಅಂತ ಯೋಚನೆ ಮಾಡ್ತಾರೆ. ಆ ಸಮಯದಕ್ಕೆ ಬೆಳ್ಳಾವಿ ಜನದ ಹತ್ರ ಹೋದಂತ ದೊಡ್ಡ ದೊಡ್ಡ ಶ್ರೀಮಂತ ಮನೆತನಗಳು ಬೆಳ್ಳಾವಿಯಲ್ಲಿ ಏನ್ ಮಾಡ್ತಾರೆ ಅಂತಂದ್ರೆ, ಶಿವಪೂಜೆ ಮಾಡ್ತೇನೆ ನಿಮ್ ಮನ್ಯಾಗ ಅಂದಾಗಿಲ್ಲ, ನಮ್ಮ ಮನೆ ಒಳಗೆ ಸೂತ್ಕ ಇದೆ, ಅದು ಇದೆ, ಆ ಭಾವನೆ ಈ ಭಾವನೆ ತುಂಬ್ತಾರೆ. ಅವಾಗ ಸ್ವಾಮೀಜಿಯವರು ಎಲ್ಲಾ ತರದಲ್ಲಿ ಒಳ್ಳೇದ್ ಮಾಡಿದೆ, ಈ ಬೆಳ್ಳಾವಿ ಬೆಳೀತಾ ಇದೆ, ಎಲ್ಲಾ ತರದಲ್ಲಿದೆ, ಯಾಕೆ ನನಗೊಂದು ಶಿವಪೂಜೆ ಮಾಡಕ್ ಆಗ್ತಿಲ್ವಲ್ಲಪ್ಪ, ಏನಿದು ಅಂತ ಯೋಚನೆ ಮಾಡಿದಾಗ ಸಣ್ಣ ಸಣ್ಣ ಬಡವರಿಗೆ ಈ ದೊಡ್ಡ ದೊಡ್ಡ ಶ್ರೀಮಂತರು ಚಿತ್ರಹಿಂಸೆ ಕೊಡ್ತಿದ್ರಲ್ಲ, ಆ ಚಿತ್ರಹಿಂಸೆಗಳನ್ನ ಆ ಭಕ್ತರು ಬಂದು ಮಠದಲ್ಲಿ ಸ್ವಾಮಿಗಳ ಹತ್ರ ಹೇಳಿದಾಗ ಸ್ವಾಮಿಗಳು ಒಂದ್ ಅವತ್ತು ಎಷ್ಟೋ ವರ್ಷಗಳ ಕಾಲದಲ್ಲಿ ಒಂದು ಶಾಪ ಕೊಡ್ತಾರೆ. ಏನಂತ, ಮಂಡಿಗಳೆಲ್ಲ ಗುಂಡಿಗಳಲ್ಲಿ ಆ ಗುಂಡಿ ಮೇಲೆ ರಥೋತ್ಸವವನ್ನು ಹರಿಸ್ತಾನೆ, ನಿಮ್ಮ ಶ್ರೀಮಂತಿಗೆ ದರ್ಪ ಇಲ್ಲಿ ಅಳೀಲಿ ಅಂತ ಶಾಪ ಕೊಡ್ತಾರೆ ಅವತ್ತು. ಆ ಶಾಪ ಅದು ಆದ ಮೇಲೆ ಸ್ವಲ್ಪ ದಿನಗಳಲ್ಲಿ ಅದು ಪರಿಣಾಮ ಬೀರ್ತದೆ. ಆ ಪರಿಣಾಮ ಬೀರೋದಕ್ಕೆ ಆ ಜನಗಳು ಬಂದು ಕೇಳ್ಕೊಳ್ತಾರೆ ಪರ ಎಲ್ಲ ಪರಂ ಪೂಜ್ಯರನ್ನ, ಬುದ್ಧಿ ತಪ್ಪಾಗಿದೆ ಕ್ಷಮಿಸ್ಬಿಡಿ, ನೀವೇನಾದ್ರೂ ಮಾಡಿ ಇದಕ್ಕೊಂದು ದಾರಿ ಕೊಡ್ಬೇಕು ನಮಗೆ ಅಂತ ಬೇಡ್ಕೊಳ್ತಾರೆ. ಆ ಸಮಯದಲ್ಲಿ ಕಾರ ಸ್ವಾಮೀಜಿಯವರು ಒಂದ್ ಮಾತನ್ನ ಹೇಳ್ತಾರೆ, ನೂರು ವರ್ಷಕ್ಕೊಬ್ಬ ಸ್ವಾಮಿಗಳು ಬರ್ತಾರೆ, ಆ ಸ್ವಾಮಿಗಳಿಂದಲೇ ಶಾಪ ವಿಮೋಚನೆ ಆಗೋದು, ಆ ಸ್ವಾಮಿಗಳಿಗೆ ಯಾರಾದ್ರೂ ತೊಂದರೆ ನೋವುಗಳನ್ನು ಕೊಟ್ರೆ ಮತ್ತೆ ಶಾಪ ಕಂಟಿನ್ಯೂ ಆಗ್ತದೆ ಅಂತಕ್ಕಂಥ ಮಾತನ್ನು ಅವ್ರು ಕೊಡ್ತಾರೆ.
ನಾವು ಹೇಳ್ತೇವೆ. ಆ ಒಂದು ಇದರಲ್ಲಿ ಈ ಮಠನೂ ಕೂಡ ಸ್ವಾಮೀಜಿಯವರು ಕಟ್ತಾ ಇದ್ದಾರೆ. ಸರಳವಾಗಿ ಎಲ್ಲರನ್ನೂ ಪ್ರೀತಿ ಮಾಡುವಂಥದ್ದು, ಜಾತಿ ಭೇದವನ್ನ ನೆಟ್ಟಿ ನಿಂತಿ ಬರುವಂತ ಎಲ್ಲ ಸಮಾಜದವ್ರಿಗೂ ಒಂದು ಮಾರ್ಗದರ್ಶನ ಕೊಡ್ತಾರೆ ಸ್ವಾಮೀಜಿಯವರು. ಸಾಕಷ್ಟು ಪ್ರವಾಸ ಮಾಡ್ತಾರೆ, ಸಮಾಜದ ಬಗ್ಗೆ ಅತ್ಯಂತ ಕಳಕಳಿ ಇಟ್ಟು ಕೆಲಸ ಮಾಡುತ್ತಾ ಇದ್ದಾರೆ ಸ್ವಾಮೀಜಿಯವರು. ನೂರ ಸುಮಾರು ಇದು ಮಠ ನೂರ ಹದಿನಾರು ವರ್ಷ ಹಿಂದೆ ಹೋದಂತ ನಮ್ಮ ಕಾರದ ಶಿವಯೋಗಿಗಳ ಒಂದು ಕೃತು ಕೃತು ಗದ್ದಿಗೆ ಲೋಕಾರ್ಪಣೆ ಕಾರ್ಯಕ್ರಮ ಬಹಳ ವಿಶೇಷವಾಗಿ ಇದಕ್ಕೊಂದು ಇತಿಹಾಸ ಇರುವಂತ ಒಂದು ಮಠ. ಆ ಮಠದಲ್ಲಿ ನಾವೆಲ್ಲರೂ ಸೇರಿ ಒಂದು ಸೇವೆ ಮಾಡ್ತಿರುವಂಥದ್ದು ಭಾಗ್ಯ ನಮಗೆ. ಅದರಿಂದ ನಮ್ಮ ಸ್ವಾಮೀಜಿಯವರು ಕೂಡ ಬಹಳ ಶ್ರದ್ಧೆಯಿಂದ ಕಾಯಕವನ್ನ ಮಾಡ್ತಿದ್ದಾರೆ. ಈ ಮಠ ಅತ್ಯಂತ ಶ್ರೇಷ್ಠವಾಗಿ ಬೆಳಿಬೇಕು, ಸಿದ್ಧಗಂಗಾ ಮಠದ ಒಂದು ಇದರ ಲೆವೆಲ್ಗೆ ಇದು ಶ್ರೇಯಸ್ಸನ್ನ ಮಾಡಬೇಕು, ಮತ್ತೆ ಆ ಏಳಿಗೆನ ಪಡಬೇಕು ಅನ್ನೋದು ನಮ್ಮೆಲ್ಲರ ಅಪೇಕ್ಷೆ ಕೂಡ. ಅದರಿಂದ ನಾವು ಈ ಮಠದ ಜೊತೆ ಕೆಲಸ ಮಾಡ್ತಿದ್ದೇವೆ, ಬಹಳ ಸಂತೋಷ ಇದೆ. ಮತ್ತೆ ಈ ಒಂದು ದೇವರ ಗದ್ದಿಗೆಯನ್ನ ಲೋಕಾರ್ಪಣೆ ಮಾಡುವಂತ ಕಾರ್ಯಕ್ರಮಕ್ಕೆ ಸನ್ಮಾನ್ಯ ನಮ್ಮ ವಿಜೇಂದ್ರ ಅಣ್ಣವರು, ಮತ್ತೆ ಇಲ್ಲಿಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಪರಮೇಶ್ ಸಾಹೇಬರು, ಮತ್ತೆ ರಾಜಣ್ಣ ಅವರು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಇದನ್ನ ಬಹಳ ಸರಳವಾಗಿ ಮತ್ತೆ ವಿಶೇಷವಾಗಿ ನಮ್ಮ ಸ್ವಾಮೀಜಿಯವರ ಅಧ್ಯಕ್ಷತೆಯಲ್ಲಿ ನಾವು ನೆರವೇರಿಸಿದ್ವಿ. ಎಲ್ಲರೂ ಸೇರ್ಕೊಂಡಿದ್ದೇವೆ, ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲ ಸಮಾಜದವರು ಸೇರಿ ಈ ಕಾರ್ಯಕ್ರಮ ಮಾಡ್ತಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಈ ಜಿಲ್ಲೆಯ ಎಲ್ಲರೂ ಬರಬೇಕು ಅನ್ನೋದು, ಭಕ್ತರುಗಳು ಬರಬೇಕು ಅಂತೇಳಿ ನಮ್ಮ ಅಪೇಕ್ಷೆ. ಅದಕ್ಕೆ ನಿಮ್ಮ ಸಹಕಾರ ಬೇಕು ಅಂತೇಳಿ, ಮೀಡಿಯಾದವ್ರ ಸಹಕಾರ ಬೇಕು. ಇದನ್ನ ಒಂದು ವಿಶೇಷವಾಗಿ ಕಾರ್ಯಕ್ರಮ ಮಾಡಿಕೊಡ್ಬೇಕು ಅಂತೇಳಿ ನಿಮ್ಮನ್ನೆಲ್ಲ ಪ್ರಾರ್ಥನೆ ಮಾಡಕ್ಕೆ ಈ ಕಾರ್ಯಕ್ರಮಕ್ಕೆ ನಾವು ಕರೆದಿದ್ದೇವೆ. ಎಲ್ಲರೂ ಬಂದಿದ್ದೀರಾ, ಬಹಳ ಸಂತೋಷ ಆಗಿದೆ. ಈ ಕಾರ್ಯಕ್ರಮದ ಮೂರು ದಿನದ ಕಾರ್ಯಕ್ರಮವನ್ನು ಕೂಡ ಇದು ಪತ್ರಿಕೆಯಲ್ಲಿ ಬರೋದಕ್ಕೆ ಒಂದು ವಿಶೇಷವಾದ ಒಂದು ಗಮನವನ್ನು ಹರಿಸಬೇಕು ಅಂತೇಳಿ ಮಠದ ಪರವಾಗಿ ನಾನು ನಿಮ್ಮನ್ನ ಪ್ರಾರ್ಥನೆ ಮಾಡ್ಕೊಳ್ತೇನೆ. ಪೂಜ್ಯರು ಮಾತಾಡ್ತಾ ಇದ್ದಾರೆ.
ಚಿಕ್ಕತೊಟ್ಲಕೆರೆ ಅಟವಿ ಶಿವಲಿಂಗ ಮಹಾಸ್ವಾಮಿಗಳ ಆಶೀರ್ವಾದದಿಂದ ನನಗೆ ಸಾವಿರದ ಒಂಬೈನೂರ ಸಾವಿರದ ಒಂಬೈನೂರ ಎಂಟಕ್ಕೆ ಅವರು ಲಿಂಗೈಕ್ಯರಾದ್ಮೇಲೆ ಎರಡು ಸಾವಿರದ ಎಂಟಕ್ಕೆ ನಾನು ಈ ಮಠಕ್ಕೆ ಪಾದಾರ್ಪಣೆ ಮಾಡ್ತೇನೆ. ಅಂದ್ರೆ ಅಲ್ಲಿಗೆ ಸಾವಿರದ ಒಂಬೈನೂರ ಎಂಟು ಎರಡು ಸಾವಿರದ ಎಂಟು ಅಲ್ಲಿಗೆ ಎಷ್ಟಾಯ್ತು? ನೂರು ವರ್ಷ ಕರೆಕ್ಟ್ ಆಗ್ತದೆ. ನನಗೆ ಈ ಮಠದ ಪರಿಚಯ ಇಲ್ಲ, ನನಗೇನು ಗೊತ್ತಿಲ್ಲ, ಕಾರಸ್ವಾಮಿಗಳ ಬಗ್ಗೆ ಗೊತ್ತಿಲ್ಲ. ಬಟ್ ಬಂದಾಗ ನನಗೊಂದು ದೊಡ್ಡ ಆಶ್ಚರ್ಯಚಕಿತ ಏನಪ್ಪಾ ಅಂತಂದ್ರೆ, ನನಗೆ ದೊಡ್ಡ ಖುಷಿಯಾಗಿದ್ದೇನಪ್ಪಾ ಅಂದ್ರೆ, ಅವ್ರ ರಾಶಿ ನನ್ನ ರಾಶಿ, ಅವ್ರ ನಕ್ಷತ್ರ ನನ್ನ ನಕ್ಷತ್ರ, ಅವ್ರು ಬಂದಿದ್ದ ವಾರ ನಾನ್ ಬಂದ ವಾರ, ಅವ್ರು ಲಿಂಗೈಕ್ಯರಾದ ವಾರ ನಾನ್ ಪಟ್ಟಾಧಿಕಾರ ಆದ ವಾರ, ಅದೆಲ್ಲ ಕೂಡಿ ಬಂದ ಗಳಿಗೆ. ಆ ಗಳಿಗೆ ನನ್ನ ಜೀವನದ ಒಂದು ದೊಡ್ಡ ಪುಣ್ಯದ ಬಾಗಿಲು. ಹಾಗಾಗಿ ಇವತ್ತು ನನ್ನ ಭಾಗ್ಯ ಏನಪ್ಪಾ ಅಂತಂದ್ರೆ, ಇವತ್ತು ಕಾರದ ಮಹಾಸ್ವಾಮಿಗಳವರ ಕರ್ತೃಗದ್ದಿಗೆ ಉದ್ಘಾಟನಾ ಸಮಾರಂಭ ಅಂತಂದ್ರೆ ನಮಗೆ ಹೆಮ್ಮೆ ಅನಿಸ್ತಾ ಇದೆ. ಇವತ್ತು ಈ ಮಠದಲ್ಲಿ ನಾವು ಬಂದಾಗ ಏನಿತ್ತು ಏನಿಲ್ಲ ಅನ್ನೋದಕ್ಕಿಂತನೂ ಎಲ್ಲ ಭಕ್ತರ ಸಹಕಾರದೊಂದಿಗೆ ಆ ನಮ್ಮ ಮಠ ಇವತ್ತು ಆ ಗದ್ದಿಗೆ ಉದ್ಘಾಟನೆ ಆಗ್ತದೆ. ಒಂದು ಐವತ್ತು ನೂರು ಜನ ಮಕ್ಕಳಿಗೆ ಅನ್ನದಾಸೋಹ ನಡೀತಾ ಇದೆ. ನಮ್ಮ ದೊಡ್ಡ ಸಂಕಲ್ಪ ಏನಿರೋದಂದ್ರೆ, ನಮ್ಮ ಮನಸ್ಸು ಏನ್ ಹೇಳ್ತದೆ ಅಂದ್ರೆ, ಒಂದು ಪರಿಸರದ ಬಗ್ಗೆ, ಒಂದು ನೀರಿನ ಬಗ್ಗೆ, ಒಂದು ಮಕ್ಕಳಿಗೆ ಶಿಕ್ಷಣ ಸಂಸ್ಕಾರದ ಬಗ್ಗೆ, ಈ ದೇಶದ ಪ್ರಗತಿಗೆ ಒಳ್ಳೇದು ಯಾವ್ದಾಗ್ತದ ಅದನ್ನ ಈ ಮಠ ಹೆಚ್ಚಿನದಾಗಿ ಕಲ್ಪಿಸಿಕೊಡ್ಬೇಕು ಅಂತಕ್ಕಂಥ ಭಾವನೆಯಿಂದ ನಾವು ಸೇವೆ ಮಾಡ್ತಿದ್ದೀವಿ. ನಿಮ್ಮೆಲ್ಲರ ಸಹಕಾರ ಅತ್ಯಂತವಾಗಿ ಬೇಕಾಗಿದೆ. ಪ್ರಚಾರ ಮಾಧ್ಯಮ ಅಂತಂದ್ರೆ ದೇಶದಲ್ಲಿ ಒಂದು ಅವಿಭಾಜ್ಯ ಅಂಗ ಅಂತಕ್ಕಂಥ ಭಾವನೆ. ಆ ಅಂಗಕ್ಕೆ ನಾವೇನ್ ಬೇಡ್ಕೊಳ್ಳೋದು ಅಂತಂದ್ರೆ, ಏನೇ ಕಲ್ಮಶಗಳಿರ್ಲಿ, ಏನೇ ತಪ್ಪುಗಳಿರ್ಲಿ, ಏನೇ ಒಪ್ಪುಗಳಿರ್ಲಿ, ನೀವೆಲ್ಲ ಈ ಮಠವನ್ನ ಸ್ವಲ್ಪ ಮಟ್ಟಿಗೆ ಪ್ರಚಾರ ಮಾಡಿಕೊಡಿ ಅಂತಕ್ಕಂಥ ಭಾವನೆಯಿಂದ ಬೇಡ್ಕೊಳ್ತಾ ನನ್ನೆರಡು ಮಾತು ವಿರಾಮ ಕೊಡ್ತೇನೆ.